ಈ ಥಂಡಿ ಚಳಿಗೆ ಬಿಸಿ ಬಿಸಿಯಾಗಿ ಏನಾದರೂ ಬೇಕು, ಖಾರ ಖಾರವಾಗಿ ಏನಾದರೂ ಬೇಕು, ತಿನ್ಬೇಕನ್ನಿಸ್ತದೆ, ಫೀಲ್ ಆಗ್ತಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ, ಟೈಮ್ ಇಲ್ಲ, ಹತ್ತೇ ನಿಮಿಷದಲ್ಲಿ ಏನು ಮಾಡ್ಕೊಂಡು ತಿನ್ನೋದು, ಸಾಂಬಾರೆಲ್ಲ ಮಾಡೋಕ್ಕಾಗಲ್ಲ ಅನ್ನೋ ಫೀಲ್ ಆಗ್ತಾಯಿದ್ರೆ, ಇದನ್ನು ಹತ್ತು ನಿಮಿಷದೊಳಗೆ ಯಾವುದು ಹೆಚ್ಚಂಗಿಲ್ಲ, ಈರುಳ್ಳಿ ಬೇಕು ಅಂತ ಏನಿಲ್ಲ, ಈಸಿಯಾಗಿ ಇನ್ಸ್ಟೆಂಟಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಸಖತ್ತಾಗಿರುತ್ತೆ, ಟ್ರೈ ಮಾಡಿ. So welcome back to Ramya Chamani vlogs. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದಾರೆ, please do subscribe, like and share. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟು ಗ್ಯಾಸ್ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಳ್ಳೋಣ. ಚೆನ್ನಾಗಿ ಟೊಮೆಟೊ ವಾಶ್ ಮಾಡ್ಕೊಳ್ಳೋಣ. ವಾಶ್ ಮಾಡಿಕೊಂಡು ನಾನಿಲ್ಲಿ ನಾಲ್ಕು ಟೊಮೆಟೊ ತೊಗೊಂಡಿದ್ದೀನಿ. ಐದರಿಂದ ಹತ್ತು ನಿಮಿಷ ಬಾಯ್ಲ್ ಆಗಕ್ಕೆ ಬಿಡೋಣ. ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಒಂದು ಫುಲ್ ಹೋಳಿನಷ್ಟು ಬೆಳ್ಳುಳ್ಳಿ ತೊಗೊಳ್ತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಹೆಸಲು ಇರ್ಬೋದು. ಆಮೇಲೆ ಕಾಳುಮೆಣಸು, ಪೆಪ್ಪರ್, ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ಕಾಳುಮೆಣಸು ತೊಗೋತಾ ಇದ್ದೀನಿ. ಜಾಸ್ತಿನೂ ತೊಗೋಬೋದು ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ. ಆ್ಯಂಡ್ ಜೀರಿಗೆ ತೊಗೋತಾ ಇದ್ದೀನಿ. ಇದು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಳ್ತಾ ಇದ್ದೀನಿ. ಇದನ್ನು ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಈಸಿ. ಇದಕ್ಕೆ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ, ಟರ್ಮರಿಕ್ ಪೌಡರ್. ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಖಾರದ ಪುಡಿ. ನಾನಿಲ್ಲಿ ಕಾಲು ಟೇಬಲ್ ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ, ಹಚ್ಚ ಖಾರದ ಪುಡಿ. ನೀವು ಖಾರ ಜಾಸ್ತಿ ಬೇಕು, ಸ್ಪೈಸಿ ತುಂಬ ಇಷ್ಟಪಡ್ತೀರಾ ಅಂದರೆ ಜಾಸ್ತಿ ಯೂಸ್ ಮಾಡ್ಬೋದು. ಆದರೆ ಇಲ್ಲಿ ಕಾಳು ಮೆಣಸು ಯೂಸ್ ಮಾಡಿರೋದ್ರಿಂದ ನಾನು ಇಷ್ಟು ತೊಗೊಳ್ತಾ ಇದ್ದೀನಿ. ಆಮೇಲೆ ಚೆನ್ನಾಗಿ ತೊಳೆದು ವಾಶ್ ಮಾಡ್ಕೊಂಡಿರೋ ಅಂಥ ಹುಣಸೆಹಣ್ಣು ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡಿದ್ದೀನಿ. ಸೊ ಐದರಿಂದ ಹತ್ತು ನಿಮಿಷ ಬಾಯ್ಲ್ ಆಗಕ್ಕೆ ಬಿಟ್ಟಿದ್ವಲ್ಲ ಈ ಟೊಮೆಟೊ, ಈ ಥರ ಸಿಪ್ಪೆ ಬಿಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಸಿಪ್ಪೆ ಬಿಡ್ಕೊಳ್ಳೋಕೆ ಸ್ಟಾರ್ಟ್ ಆದರೆ ಇದು ಬೆಂದಿದೆ ಅಂತ. ಇದನ್ನು ನಾವು ಒಂದು ಬೇರೆ ಸಪ್ರೇಟ್ ಪಾತ್ರೆಗೆ ಬಗ್ಗಿಸ್ಕೊಂಡು ಈ ಸಿಪ್ಪೆನೆಲ್ಲ ರಿಮೂವ್ ಮಾಡಬೇಕಾಗತ್ತೆ. ಈ ಥರ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಹಣ್ಣನ್ನು ಮಾತ್ರ ಯೂಸ್ ಮಾಡಬೇಕಾಗತ್ತೆ. ಈಗಂತೂ ಸಿಕ್ಕಾಪಟ್ಟೆ ಎಲ್ಲಿ ನೋಡಿದರೂ ಚಳಿ, ಜ್ವರ, ಶೀತ, ಕೆಮ್ಮು, ನೆಗಡಿ ಅಂತಲೇ ಇರ್ತಾರೆ. ಇದು ಒಂದು ರಸಮ್ ತಿಳಿಸಾರು ಕುಡಿದ್ರೆ ಸಾಕು, ಅನ್ನಕ್ಕೂ ಅದ್ಭುತವಾಗಿರುತ್ತೆ. ಹಾಗೆ ಟೊಮೆಟೊ ಸೂಪ್ ಥರನೂ ಕುಡಿಬೋದು, ಸಕ್ಕತ್ತಾಗಿರುತ್ತೆ ಟೇಸ್ಟ್ ಅಂತೂ. ಒಂದು ಸತಿ ಮಾಡಿಕೊಟ್ರೆ ನಿಮಗೆ ಯಾವಾಗಲೂ ಇದನ್ನೇ ಮಾಡಿಕೊಡಿ ಅಂತ ಹೇಳ್ತಾ ಇರ್ತಾರೆ, ಅಷ್ಟು ಟಾರ್ಚರ್ ಕೊಟ್ಬಿಡ್ತಾರೆ, ಅಷ್ಟು ಸಖತ್ತಾಗಿರುತ್ತೆ. ಯಾವ ರೆಸ್ಟೋರೆಂಟಲ್ಲೂ ಈ ಫ್ಲೇವರ್, ಈ ಟೇಸ್ಟ್ ಸಿಗಲ್ಲ ಅನಿಸುತ್ತೆ. ಒಂದು ಸತಿ ನಿಜವಾಗ್ಲೂ ನೀವು ಟ್ರೈ ಮಾಡಿ ನೋಡಲೇಬೇಕು. ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಸ್ವಲ್ಪ ತಣ್ಣಗಾದ ನಂತರ ಈ ಥರ ಮಿಕ್ಸಿ ಜಾರಿಗೆ ನಾನೆಲ್ಲ ರೆಡಿ ಮಾಡಿ ಹಾಕಿಟ್ಟಿದ್ನಲ್ಲ, ಅದ್ರ ಜೊತೆಗೆ ಈ ಟೊಮೆಟೊ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ವಾಂಟಿಟಿ ಒಂದು ಇಬ್ಬರಿಂದ ಮೂರು ಜನಕ್ಕೆ ಮಾಡ್ಕೊಳ್ತಿರೋ ಅಷ್ಟೇ ಕ್ವಾಂಟಿಟಿ. ಸ್ವಲ್ಪ ಸ್ವಲ್ಪನೇ ಇಮಿಡಿಯೇಟಾಗಿ ಮಾಡ್ಕೊಳ್ಬೋದಲ್ಲ, ಹಾಗಾಗಿ ಜಾಸ್ತಿ ಮಾಡ್ತಾಯಿಲ್ಲ. ಇಬ್ಬರಿಂದ ಮೂರು ಜನಕ್ಕೆ ಆಗುತ್ತೆ ಇದು. ಸೊ ಈ ಥರ ತರಿ ತರಿಯಾಗಿ ರುಬ್ಬಿಟ್ಕೊಂಡ್ರು ಸಾಕು, ಅದು ಪಲ್ಪ್ ಪಲ್ಪ್ ಸಿಗ್ತಾಯಿದ್ರೆ ಮಜಾ ಇರುತ್ತೆ, ಚೆನ್ನಾಗಿರುತ್ತೆ ಅಂತ.
ಈಗ ಒಂದು ಪ್ಯಾನ್ಗೆ ನಾನು ಇದನ್ನು ಫುಲ್ಲು ರುಬ್ಬಿಟ್ಕೊಂಡಿರೋ ಅಂಥದ್ದನ್ನು ಬಗ್ಗಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾರಲ್ಲಿದ್ದಂಥ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ರಸಮು ತೆಳ್ಳಗಿದ್ದಷ್ಟು, ನೀರು ಥರ ಇದ್ದಷ್ಟು ರುಚಿಯಾಗಿರುತ್ತೆ. ಸೊ ಇದಕ್ಕೆ ನನಗೆ ಕ್ವಾಂಟಿಟಿ ಇನ್ನೂ ಸೇರಿಸಬೇಕು ಅನ್ನಿಸ್ತು. ಸೊ ಒಂದು ಗ್ಲಾಸ್ ನೀರು ಎಕ್ಸ್ಟ್ರಾ ಸೇರಿಸಿದೆ. ಸೊ ನೋಡಿ, ಇಷ್ಟು ತೆಳು ಇದ್ದರೆ ಸಾಕು. ಇದನ್ನು ಕುಡಿಯೋಕ್ಕೂ ಸಖತ್ತಾಗಿರುತ್ತೆ ರಸಮ್, ಹಾಗೆ ಕುಡಿಬೋದು. ಗಂಟ್ಲು ನೋವು, ಆಮೇಲೆ ಕೆಮ್ಮು ಬರ್ತಾಯಿದೆ, ಕಫ ಇದೆ, ಆ ಥರ ಎಲ್ಲ ಫೀಲ್ ಆಗ್ತಿರೋರಿಗೆ ಇದು ಕಾಳು ಮೆಣಸು, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ ಎಲ್ಲ ಇರೋದ್ರಿಂದ ಡೈಜೆಷನ್ಗೂ ಒಳ್ಳೆಯದು. ಸೊ ಏನೇ ಗ್ಯಾಸ್ಟ್ರಿಕ್ ಇದ್ದರೂ ಕ್ಲಿಯರ್ ಆಗುತ್ತೆ, ಏನೇ ಗಂಟ್ಲು ಕೆರೆತ, ಕೆಮ್ಮು, ಕಫ ಎಲ್ಲ ಇದ್ದರೂ ಹೋಗುತ್ತೆ. ಸೊ ಇದು ಬೆಸ್ಟ್ ಅಂತ ಹೇಳ್ತೀನಿ ರೆಮಿಡಿ. ಇದಕ್ಕೆ ನಾನು ಒಂದೂವರೆ ಸ್ಪೂನಷ್ಟು ಪಿಂಕ್ ಸಾಲ್ಟನ್ನ ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ನಾರ್ಮಲ್ ವೈಟ್ ಸಾಲ್ಟ್ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ಇಲ್ಲಿ ಕಾಲು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರನ್ನು ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಇದನ್ನು ಸ್ಕಿಪ್ ಕೂಡ ಮಾಡ್ಕೊಳ್ಬೋದು, ಬೇಕೇ ಬೇಕು ಅಂತ ಏನು ನೆಸೆಸಿಟಿ ಇಲ್ಲ. ಬೇಕು ಅಂದರೆ ಟೊಮೊಟೊ ಲೈಕ್ ರಸಮ್ ಪೌಡರ್ ಸಿಗುತ್ತೆ, ರಸಮ್ ಪೌಡರ್ನು ಯೂಸ್ ಮಾಡ್ಬೋದು, ಇಲ್ಲ ಸಾಂಬಾರು ಪೌಡರ್ನು ಯೂಸ್ ಮಾಡ್ಬೋದು. ಇಲ್ಲ ಅದು ಎರಡೂ ಇಲ್ಲ ಅಂದ್ರೂ ಹಾಗೇನು ಸಕ್ಕತ್ತಾಗಿರುತ್ತೆ. ನಾನು ಸ್ವಲ್ಪ ಟೇಸ್ಟಿಯಾಗಿರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಸಾಂಬಾರು ಪೌಡರ್ನ ಒಂದು ಕಾಲು ಟೇಬಲ್ ಸ್ಪೂನಷ್ಟನ್ನ ಹಾಕಿದ್ದೀನಿ. ಈಗ ಒನ್ ವೀಕಿಂದ ಎಲ್ಲರಿಗೂ ಮನೇಲಿ, ನಮ್ಮ ಮನೇಲಿ ಕೋಲ್ಡು, ಫೀವರು, ಕಫ, ಕೆಮ್ಮು ಈ ಥರನೇ ಎಲ್ಲರೂ ಇದು ಮಾಡ್ತಾಯಿದ್ರು. ಟ್ಯಾಬ್ಲೆಟ್ಸ್ ತೊಗೊಂಡ್ರು, ಆ್ಯಂಟಿಬಯೋಟಿಕ್ಸ್ ತೊಗೊಂಡ್ರು, ಕ್ಲಿಯರ್ ಆಗ್ತಿರ್ಲಿಲ್ಲ. ಸೊ ಇದೇ ಬೆಸ್ಟ್ ಅಂತ ಹೇಳಿ ಇದು ಹೋಮ್ ರೆಮಿಡಿ. ಇದು ಗಂಟ್ಲಿಗೆ ಹಿತ ಕೊಡುತ್ತೆ, ಕೆಮ್ಮು ಕಫ ಎಲ್ಲ ಕರಗಿಸುತ್ತೆ. ಸೊ ಇದು ಬೆಸ್ಟ್ ಅಂತ ಹೇಳಿ continuous three days, two to three ಡೇಸ್ನ ಇದನ್ನು ಮಾಡ್ಕೊಂಡು ಕುಡಿದ್ವಿ, ಫುಲ್ ಕ್ಲಿಯರ್ ಆಯಿತು. ಸೊ ಇಲ್ಲಿ ಒಂದು ತುಪ್ಪದ ಒಗ್ಗರಣೆ ಕೊಡೋಣ. ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ ಒಂದು ಸ್ವಲ್ಪ ಕಾಲು ಟೇಬಲ್ ಸ್ಪೂನಷ್ಟು ಜೀರಿಗೆ, ಅದಕ್ಕೆ ಒಂದು ಎಂಟರಿಂದ ಹತ್ತು ಎಸ್ಲಷ್ಟು ಕರಿಬೇವಿನ ಸೊಪ್ಪು, ಜೊತೆಗೆ ಹಿಂಗು ಹಿಂಗಿರುತ್ತಲ್ಲ ಅದು ನೀವು ಯಾವ ಬ್ರ್ಯಾಂಡಾರು ಯೂಸ್ ಮಾಡ್ಬೋದು. ಹಿಂಗೆ ಹಾಕಿ ನಾನು ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಆ ಒಗ್ಗರಣೆ ಪರಿಮಳನೇ ಸಕ್ಕತ್ತಾಗಿತ್ತು, ಇಲ್ಲೇ ಗೊತ್ತಾಗ್ತದೆ ಆ ಫ್ಲೇವರ್ ಹೆಂಗೆ ಬರ್ತಾಯಿತ್ತು ಅಂದರೆ ಆ ತುಪ್ಪದ ಒಗ್ಗರಣೆ ಜೊತೆಗೆ ಆ ಟೊಮೆಟೊ ಫ್ಲೇವರು ಅದ್ಭುತವಾಗಿತ್ತು. ನಮ್ಮನೇಲಂತೂ ವೆಯ್ಟ್ ಮಾಡ್ತಾಯಿದ್ರು ಎಷ್ಟೊತ್ತಿಗೆ ಕುಡಿತೀನಿ ಅಂತ. ನಮ್ಮನೇಲಿ ಅನ್ನ ಸಾಂಬಾರಿಗಿಂತ ಜಾಸ್ತಿ ಬೌಲಿಗೆ ಹಾಕ್ಕೊಂಡು ಹಾಗೆ ರಸಮ್ ಕುಡ್ದಿದ್ದೇ ಜಾಸ್ತಿ, ಹಾಕಿಸ್ಕೊಂಡು ಹಾಕಿಸ್ಕೊಂಡು ಸಕ್ಕತ್ತಾಗಿತ್ತು. ಟ್ರೈ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Till then take care, bye.